ಸಕಲೇಶ್ಪುರ ಭಾಗದಲ್ಲಿ ಇರುವಂತಹ ಒಂದು ಫೇಮಸ್ ಕಾಡಾನೆ ಮತ್ತು ನರಾಂತಕ ಕಾಡಾನೆ ಯಾವುದು ಅಂದ್ರೆ ಅದುವೇ ಕರಡಿ ಕಾಡಾನೆ. ಈಗ ಮತ್ತೊಮ್ಮೆ ನಿನ್ನೆ ಇಬ್ಬರನ್ನ ಅಟ್ಯಾಕ್ ಮಾಡಿದೆ, ಇಬ್ಬರ ಮೇಲೆ ದಾಳಿ ನಡೆಸಿದೆ. ಅದರ ಪರಿಣಾಮ ರಮೇಶ್ ಅವರ ಒಂದು ಕಾಲು ಕಂಪ್ಲೀಟ್ ಆಗಿ ನುಜ್ಜುಗುಜ್ಜು ಆಗಿದೆ, ಅಂದ್ರೆ ಜಜ್ಜು ಆಗಿದೆ. ತೋಟದಲ್ಲಿ ಕೆಲಸ ಮಾಡ್ತಿರ್ತಾರೆ, ಇದೇ ರೀತಿಯ ಒಂದು ಮಸ್ತಿನಲ್ಲಿರುವಂತಹ ಕಾಡಾನೆ ಏಕಾಏಕಿ ಇದು ಅಟ್ಯಾಕ್ ಮಾಡಿದೆ. ಒಬ್ಬರು ತೋಟದಲ್ಲಿ ಕೆಲಸ ಮಾಡುವವರು ಅಂದ್ರೆ ಟ್ರ್ಯಾಕ್ಟರ್ ಮಾಲೀಕರು, ಅಂದ್ರೆ ಟ್ರ್ಯಾಕ್ಟರ್ನ ತಗೊಬಂದಿರ್ತಾರೆ, ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರ ಮೇಲೆ ದಿಢೀರ್ ಅಂತ ಅಟ್ಯಾಕ್ ಮಾಡುತ್ತೆ. ನಂತರದಲ್ಲಿ ರೈಟರ್ ಆಗಿರ್ತಾರೆ ಒಂದು ಎಸ್ಟೇಟ್ಗೆ, ಸೊ ಅವರ ಮೇಲೂ ಕೂಡ ಅಟ್ಯಾಕ್ ಮಾಡಿದೆ. ಅವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ, ಸ್ವಲ್ಪ ಬಚಾವಾಗಿದ್ದಾರೆ. ಆದ್ರೆ ಅವ್ರಿಗೆ ಒಬ್ಬ ರಮೇಶ್ ಅಂತ ಇರ್ತಾರಲ್ಲ, ಕೇವಲ ಅವರಿಗೆ 36 ವರ್ಷ. ಸೊ ಅವರ ಒಂದು ಕಾಲು ಕಂಪ್ಲೀಟ್ ಆಗಿ ಜಜ್ಜು ಆಗಿದೆಯಂತೆ. ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ದಾರೆ. ಈ ರೀತಿಯ ಒಂದು ಕಾಡಾನೆ ಇದೆಯಲ್ಲ, ಯಾವುದು ಅಂದ್ರೆ ಅದರಲ್ಲಿ ಮುಖ್ಯವಾಗಿ ಕರಡಿ ಕಾಡಾನೆ. ಎಲ್ಲ ಕಾಡಾನೆಗಳು ಕೂಡ ಮನುಷ್ಯರ ಮೇಲೆ ದಾಳಿ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್ ಭೀಮಾನ ತಗೊಳ್ಳಿ, ಕಾಡಾನೆ ಭೀಮಾ ಇದೆಯಲ್ಲ, ಅದು ಯಾವತ್ತೂ ಕೂಡ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡುವುದಾಗಿರ್ಬೋದು, ಅಟ್ಟಿಸ್ಕೊಂಡ್ ಬರುವುದು ಈ ರೀತಿ ಮಾಡಿಲ್ಲ. ಆದ್ರೆ ಒಂದು ಎಸ್ಪೆಷಲಿ ಕರಡಿ ಕಾಡಾನೆ ಇದೆಯಲ್ಲ, ತುಂಬಾನೇ ಡೇಂಜರಸ್. ಯಾಕಂದ್ರೆ ಮನುಷ್ಯರನ್ನ ನೋಡಿದ್ರೆ ಸಾಕು ಅಟ್ಯಾಕ್ ಮಾಡುತ್ತೆ, ಅಟ್ಟಿಸ್ಕೊಂಡ್ ಬರುತ್ತೆ. ಮನುಷ್ಯರನ್ನ ನೋಡಬಾರ್ದು, ಅದು ಮನುಷ್ಯರನ್ನ ನೋಡಿದ್ರೆ ಆ ರೀತಿಯ ಒಂದು ವರ್ತನೆಯನ್ನ ತೋರುತ್ತೆ. ಸೊ ಹೀಗಾಗಿ ಕಾಡಾನೆ ಕರಡಿನ ಅದು ಯಾವಾಗ ಹಿಡಿತಾರೆ ಗೊತ್ತಿಲ್ಲ. ಸದ್ಯಕ್ಕೆ ಅದು ಮಸ್ತಿನಲ್ಲಿದೆ. ಕಾಡಾನೆ ಕರಡಿನ ಈಗ ಸದ್ಯಕ್ಕಂತೂ ಮುಟ್ಟಕ್ಕಾಗಲ್ಲ. ಅದರ ಒಂದು ಮದ ಎಳಿಬೇಕು, ನಂತರದಲ್ಲಿ ಅದರ ಒಂದು ಪ್ಲಾನಿಂಗ್ ಪ್ರಿಪರೇಷನ್ ಮಾಡೋಕ್ಕೆ ಸಾಧ್ಯ. ಒಟ್ಟಿನಲ್ಲಿ ಇಬ್ಬರ ಮೇಲೆ ಅಟ್ಯಾಕ್ ಮಾಡಿದೆ ಕಾಡಾನೆ ಕರಡಿ.